ಎಲ್ಲರಿಗೆ ಸ್ವಾಗತ, ಎಲ್ಲರೂ ಖುಷಿಗಿರಿ, ಎಲ್ಲರೂ ನಗ್ತೇರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಒಳ್ಳೆ ರೀತಿಯಲ್ಲಿ ಇವತ್ತು ಮಳೆ ಉಂಟು. ಈಗ ಆಟಿ ಆಟಿ ಅಂದರೆ ತುಳುನಾಡಿನ ಕ್ಯಾಲೆಂಡರಲ್ಲಿ ಬರುವ ಒಂದು ತಿಂಗಳಾಗಿದೆ ಆಟಿ ತಿಂಗಳು. ಆಟಿ ತಿಂಗಳಲ್ಲಿ ಬರುವುದು aati kalenja. ನಿಮ್ಮ ಮನೆ ನಮ್ಮ ಮನೆಯಲ್ಲಿ ಕೋಡೆಂಕ್ಲೆ ಇಲ್ಲಡೆ ಆಟಿ ಕಲೆಂಜೆ ಬತ್ತಿತ್ತು. ಒಂದು ಬಯ್ಯದ ಹೊರತುಗು ಸಂಜೆ ಹೊತ್ತು aati kalenja. ಆಟಿ ತಿಂಗಳಲ್ಲಿ aati kalenja ಬರುತ್ತದೆ. ಒಂದು ದೈವ ಥರ ಇರುವ ಒಂದು ಜಾನಪದ ಕಲೆ ಅದು ನಮ್ಮ ಮನೆಗೆ ನಿನ್ನೆ ಬಂದಿತ್ತು aati kalenja. ಅದರ ವಿಡಿಯೋ ಉಂಟು, ಬೇಕಾದರೆ ಶೇರ್ ಮಾಡ್ತೇನೆ ನಿಮಗೆ.
ಚಿಲ್ಲರಲ್ಲ. ಅರಿ ಹೊರಡುಜ ಅರಿ ಹೊರಡುಜ ಐರ. ಅರಿ ಹೊರಡುಜ ರೆಡ್ ರೆಡ್ ಆಯ್ತು.
ಬೊಕ ಸೌಖ್ಯ ಆಯ್ತಾ?
ಓಕೆನೆ.
ನಮ್ಮ ಕಂಡಿಗೆನೆ.
ಖಂಡಿತ.
ಹಾಂ, ನಮ್ಮ ದುಂಬುಡ್ತಾನೆ.
ಗೋವಿಂದ.
ಹ್ಞೂ.
ಗೋವಿಂದ.
ಹಾಂ.
ಬೈಕ್.
ಅವಳ ಎಂಕ್ಲೆ. ಅವಳ ಎಂಕ್ಲೆ.
ರಾಣಿ ಗುಳಿಗೆ ಕಟಿಯ ನಮಗೆ ಕಟ್ಟನೆ
ಆಟಿ ಎಂಬುದು ಯಾವ ತಿಂಗಳಲ್ಲಿ ಬರುವುದು? ಜುಲೈ ಮತ್ತು ಆಗಸ್ಟ್ ತಿಂಗಳಲ್ಲಿ ಬರುವ ಒಂದು ಆಚರಣೆ ಆಗಿದೆ. ಇದು ತುಳುನಾಡಿನ ಕ್ಯಾಲೆಂಡರಲ್ಲಿ ಬರುವ ಒಂದು ತಿಂಗಳಾಗಿದೆ, ಆಟಿ ತಿಂಗಳು ಅಂತ ಹೇಳ್ತಾರೆ. ಚೊಜಂಕ್, ಚೊಜಂಕ್ ಅಂತ ನಿಮಗೆಲ್ಲ ಗೊತ್- ಗೊತ್ತಿರ್ಬೋದು. ಅದೆಲ್ಲ ಪದಾರ್ಥ ಮಾಡ್ತಾರೆ ಚೊಜಂಕ್ ಅಂತ. ನಮ್ಮೂರಲ್ಲಿ ಉಂಟು, ಬ್ಯಾಕ್ ಸೈಡಲ್ಲಿ ಉಂಟು ಚೊಜಂಕ್. ಈ ರೀತಿ ಇರುತ್ತೆ ನೋಡಿ, ಅದೇ ಇದೆ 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 ಇದು ಇದು ಇದನ್ನು ಪದಾರ್ಥ ಮಾಡ್ತಾರೆ, ಸೊಜಂಕ್ ಅಂತ ಹೇಳ್ತಾರೆ, ಸೊಜಂಕ್ ಅಂತ. ಇದು ಆಟಿ ತಿಂಗಳಲ್ಲಿ ಪದಾರ್ಥ ಮಾಡ್ತಾರೆ, ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ಆಟಿ ತಿಂಗಳಲ್ಲಿ ಈಗ ಕೆಸರಡೊಂಜಿ ದಿನ ಎಲ್ಲ ಮಾಡ್ತಾರೆ ತುಳುವಿನಲ್ಲಿ, ಎಲ್ಲರಿಗೂ ಗೊತ್ತಿರ್ಬೋದು. ನಮ್ಮೂರಲ್ಲಿ ಉಂಟು ಅಂತ ಕಾಣ್ತದೆ. ಇಲ್ಲೊಂದು ಕೆಳಗೆ ಗದ್ದೆ ಉಂಟು, ಅದರಲ್ಲಿ ಉಂಟು ಕೆಸರಡೊಂಜಿ ದಿನ. ಆಟಿ ತಿಂಗಳಲ್ಲಿ ಬಂದ aati kalenja ಇವತ್ತು ವ್ಲಾಗ್ ಆಯ್ತಾ ನೋಡಿ, ಆಯ್ತಾ ನೋಡಿ.